ನಿಮ್ ಮನಿಯವ್ರ ಏನ್ ಕೆಲ್ಸ ಮಾಡ್ತಾರ್ರಿ?
ನಮ್ಮ ಮನೆಯವರು ಅವ ಎರಡ್ನೂರ್ ಎಕರೆ ಹೊಲ ನೋಡ್ಕೋತಾರ್ರಿ. ಅಂದಂಗ ಹನಿಮೂನ್ ಎಲ್ಲ ಮುಗೀತೇನ್ರಿ?
ಹೂನ್ರಿ, ಹೋದ್ ತಿಂಗ್ಳ್ ಹೋಗ್ ಬಂದ್ವಿರಿ.
ಎಲ್ಲಿ ಹೋಗಿದ್ರಿ?
ಊಟಿಗ್ ಹೋಗಿದ್ವಿ ರೀ.
ಅಯ್ಯ, ಅಲ್ಯಾಕ್ ಹೋದ್ರಿ? ನೀವು ಫ್ರಾನ್ಸಿಗೆ ಹೋಗ್ಬೇಕಿತ್ತು. ನನ್ನ ಮಗಳು ಅಳೆಯ ಅಲ್ಲೇ ಹನಿಮೂನ್ ಮುಗಿಸ್ಕೊಂಡ್ ಬಂದ್ರಿ.
ಹೌದ್ರ್ಯಾ?
ಹೌದ್ರಿ. ಮತ್ತೆ ಎಮ್ ಟೆಕ್ ಅಳೆಯ ಅಂದ್ರ ಸುಮ್ನೆ ಏನ್ರಿ? ಅದಕ್ಕ ಆಗ್ಲ ಹೇಳಿದಿರಿ ಎಮ್ ಟೆಕ್ ಹುಡುಗನ್ನ ಮದ್ವಿ ಮಾಡ್ಕೋಬೇಕಿತ್ತಂತ.
ಈಗ ಏನ್ ಮಾಡ್ಲಿ ಹೇಳ್ರಿ ನಾ? ನೀವ್ ಹೆಂಗ್ ಅಂತೀರ ಹಂಗ್ ಮಾಡ್ತೀನಿ.
ಈಗ ಏನ್ ಮಾಡಾಕ್ ಬರುದಿಲ್ಲ. ಟ್ರೈನ್ ಹೋದ್ಮ್ಯಾಲ ಟಿಕೆಟ್ ತಗೊಂಡ್ರ ಏನ್ ಲಾಭ?
ಮತ್ತೇನ್ ಮಾಡ್ಲಿ ಈಗ ಹೇಳ್ರಿ ನಾ?
ನೋಡ, ಮೊದ್ಲ ಈ ಊರ್ ಬಿಡ, ಹುಬ್ಬಳ್ಳಿಗ್ ಹೋಗಿ ಕಾಲೇಜ್ ಹಚ್ಚಿ ಎಂ ಬಿ ಎ ಕಲಿ. ಅಷ್ಟ್ರಾಗ ನಾ ನಿನಗೊಂದ್ ಚಲೋ ವರ ಹುಡುಕಿಟ್ಟಿರ್ತೇನೆ.
ಅಲ್ರಿ, ನಮ್ಮಪ್ಪ ನಮ್ಮವ್ವ ಸುಮ್ನಿರ್ತಾರನ್ರಿ?
ಅಲ್ಲ, ಅವ್ರಿಗೆ ನಿನ್ ಮೇಲೆ ಪ್ರೀತಿ ಇದ್ದಿದ್ರ ಬರೇ ಲಕ್ಷ ಕೊಟ್ಟು ಬಿ ಎ ಹುಡುಗನ್ ಜೊತೆ ನೀನ್ ಮದ್ವೆ ಮಾಡ್ತಿದ್ರನ?
ಹೌದ್ ಬಿಡ್ರಿ, ನೀವ್ ಹೇಳುದ್ ಖರೇನ ಐತಿ. ಆದ್ರ ನಮ್ಮ ಮನಿಯವ್ರ ಏನ್ರ ಅಂದ್ರ?
ಅವ ಕೇಳಿದ್ರ ಡೆಲಿವರಿಗೆ ಹೋಗ್ತೇನಂತ ಹೇಳು.
ಆದ್ರ ನಾ ಇನ್ನೂ ಪ್ರೆಗ್ನೆಂಟ್ ಆಗಿಲ್ಲಲ್ರಿ.
ನಾ ಅದೇನಲ್ಲ,
ಹಾ, ಅಂದ್ರ ನೀವು?
ನನಗ್ ಪರಿಚಯದವ ಒಬ್ಬ ಡಾಕ್ಟರ್ ಅದಾನ, ಅವನ್ ಕಡೆ ಸರ್ಟಿಫಿಕೇಟ್ ಕೊಡಿಸ್ತೀನಿ. ನೀ ತಲೆ ಕೆಡ್ಸ್ಕೋಬೇಡ. ಅವನು ನಿನ್ನಂಗ ಬಿ ಎ ಕಲ್ತಾನ.
ಹಾ, ಆತ್ರಿ ಕಡ್ಡೆಯವರ, ಹಂಗ ಮಾಡ್ತೀನಿ. ನಮ್ಮ ಮನಿಯವ್ರು ಬಂದ್ರು.
ಮತ್ತೇನ್ರಿ KADDEVVA, ದೂರ ಬಂದ್ಬಿಟ್ರಿ, ಏನ್ ಸಮಾಚಾರ?
ಲೈಟ್ರ್ ತಂದಿರೋ ಇಲ್ಲ ಕಡ್ಡಿ ಪಟ್ಗಿ ತಂದಿರೋ?
ಇಲ್ರಿ, ಚಿಪ್ಸ್ ಮತ್ ಖಾರ ತಂದಾರ್ರಿ.
ನಾ ಇನ್ನು ಬರ್ತೇನ್ರಿ.
ಏ ಕೂಡ್ರಿ, ನಾ ಈಗಾರ ಬಂದೀನಿ. ನೀವು ನೋಡಿದ್ರೆ ಹೋಗ್ತೀನಂತೀರಲ್ರಿ. ಇನ್ನೂ ನಿಮ್ ರೋಲ್ಸ್ ರಾಯ್ಸ್ ಕಾರ ಬಂದಿಲ್ಲ. ನಿಮ್ ಡ್ರೈವರ್ ಫೋನ್ ಮಾಡಿದ್ದ.
ನಮ್ ಕಡೆ ಕಾರ್ ಎಲ್ಲದ ರೀ?
ನೋಡ್ರಪ್ಪ, ಕಡ್ಡೆವರು ಎಷ್ಟು ಡೌನ್ ಟು ಅರ್ತ್ ಅದಾರ ನೋಡು. ರೋಲ್ಸ್ ರಾಯ್ಸ್ ಕಾರ್ ಇಟ್ಕೊಂಡು ತಮ್ಮ ಕಡೆ ಕಾರ್ ಎಲ್ಲದ ಅಂತ ಕೇಳ್ತಾರ.
ಹೌದ್ರಿ ಅಜ್ಜಿ, ನಿಮ್ ಹತ್ರ ರೋಲ್ಸ್ ರಾಯ್ಸ್ ಕಾರ್ ಅದಂತ ಹೇಳಲೇ ಇಲ್ಲಲ್ರಿ ನೀವು. ಭಾಳ್ ಕೆಟ್ಟದಿರ್ ಬಿಡ್ರಿ ನೀವು.
ಏ ಇಲ್ ಬಿಡ, ಅವ್ರ ಹಂಗ ಸುಳ್ಳು ಹೇಳ್ತಾರ, ಅವ್ರದೇನ್ ಕೇಳ್ತಿ?
ತಗೋ, ನಾ ಸುಳ್ಳು ಹೇಳ್ತೀನಂತ. ರೂಪ, ನಿನಗೆ ಆಗಲ್ ಹೇಳ್ಯಾರಿಲ್ಲ ಇವ್ರು, ದಾವಣಗೆರೆ ಐದ್ನೂರ ಎಕರೆ ಹೊಲ ಅದಾವಂತ.
ಐದ್ನೂರ್ ಅಲ್ರಿ, ಎರಡ್ನೂರ್ ಎಕರೆ ಹೊಲ ಅದಾವಂತ ಹೇಳ್ಯಾರ್ರಿ.
ಓಹೋ ಹೋ, ಯಾಕ್ರಿ kaddevva, ಎರಡನೇದಕ್ಕ ಮುನ್ನೂರ ಎಕರೆ ಕಡಿಮೆ ಮಾಡಿಬಿಟ್ರಲ್ಲ, ಮುನ್ನೂರ ಎಕರೆ ಮಾರಿಬಿಟ್ರೆ ಹೆಂಗ?
ಇಲ್ಲ ಬಿಡ್ರಿ, ನಮ್ಮ ಹತ್ರ ಇದ್ದದ್ದು ಬರೇ ಎರಡ್ನೂರ್ ಎಕರೆ ಅಷ್ಟೆ. ಐದ್ನೂರ್ ಎಕರೆ ಎಲ್ಲಿಂದ ತರ್ತೀರಿ?
ಏ ಆಗಲ್ಲರ ನಿಮ್ಮ ಮನೆಯವ್ರು ಎಗ್ ರೈಸ್ ಅಂಗಡಿ ಮುಂದೆ ಸಿಕ್ಕಾಗ ಹೇಳಿದ್ರು ಐದ್ನೂರ ಎಕರೆ ಹೊಲ ಅದಾವಂತ. ಈಗ ನೀವು ನೋಡಿದ್ರೆ ಎರಡ್ನೂರ ಎಕರೆ ಅಂತ ಹೇಳ್ತೀರಿ.
ಹಾ, ಹೌದೇನ್ರಿ?
ಹೌದು, ಯಾಕೆ ನಿಮ್ಗೆ ಗೊತ್ತಿಲ್ರಿ?
ಕೇಳ್ಕೊಂಬರ್ತೇನೆ ತಡ್ರಿ.
ಏ ಅದಕ್ಕೆ ಯಾಕೆ ಮನೆಗೆ ಹೋಗ್ತೀರಿ? ಫೋನ್ ಹಚ್ಕೊಡ್ತೀನಿ, ಮಾತಾಡ್ರಿ.
ಹೇ ಬ್ಯಾಡ್ರಿ ಬ್ಯಾಡ್ರಿ, ನೀವ್ ಹೇಳಿದ್ಮೇಲೆ ಖರೇನ ಇರುತ್ತೆ ಬಿಡ್ರಿ.
ಅಂದಂಗ ನಿಮ್ಮ ಎಮ್ ಟೆಕ್ ಕಳೆಯ ಆಗಲೇ ಫೋನ್ ಮಾಡಿದ್ರು. ನೆಕ್ಸ್ಟ್ ವೀಕ್ ಫ್ರಾನ್ಸ್ನ ನಿಮ್ದು ಸೃಷ್ಟಿ ಪೂರ್ತಿ ಮಾಡ್ತಾರಂತ. ಟಿಕೆಟ್ ಎಲ್ಲ ಬುಕ್ ಆಗ್ಯಾವನ್ರಿ?
ತಡ್ರಿ, ಕೇಳ್ಕೊಂಬರ್ತೀನಿ.
ಏ ಅವ್ರೆಲ್ಲದಾರ್ರಿ ಮನ್ಯಾಗ? ಅವ್ರು ಫೋನ್ ಮಾಡಿದ್ದು ಅಮೇರಿಕಾಲಿಂದ.
ಹೌದೇನ್ರಿ?
ನಿಮಗ್ ಡೌಟ್ ಇದ್ರೆ ಫೋನ್ ಹಚ್ಚಿ ಕೊಡ್ತೀನಿ, ಮಾತಾಡ್ರಿ.
ಬ್ಯಾಡ್ ಬಿಡ್ರಿ, ನಾ ಸ್ವಲ್ಪ ಮನಿಗ್ ಹೋಗಿ ಬರ್ತೇನೆ, ಕೆಲಸದ.
ಕಡ್ಡೆವರ ಕೂಡ್ರಿ, ಚಾ ಮಾಡ್ಕೊಂಡ್ ಬರ್ತೀನಿ, ಕುಡ್ದ್ ಹೋಗಿರಂತ. ಅಂದಂಗ ಸರ್ಟಿಫಿಕೇಟ್ ತರಕ್ ಯಾವಾಗ ಹೋಗುಣ್ರಿ?
ಯಾವ ಸರ್ಟಿಫಿಕೇಟ್ ರೀ?
ಅದ ರೀ, ನೀವ್ ಆಗಲೇ ಹೇಳಿದ್ರಲ್ಲ.
ನಾ ಏನ್ ಹೇಳ್ದೆ? ಯಾವಾಗ ಹೇಳ್ದೆ? ನಂಗೇನೂ ಗೊತ್ತಿಲ್ಲ ಬಿಡ್ರಿ. ಅಯ್ಯೋ, ನಾ ಹೋಗ್ಬರ್ತೀನಿ ತಡ್ರಿ, ನಂಗೆ ಸ್ವಲ್ಪ ಅರ್ಜೆಂಟ್ ಐತಿ.
ರೀ, ನೀವು ಬೆಳಿಗ್ಗೆ ಹೇಳಿದ್ದು ಇದ ಮುದುಕಿ ಬಗ್ಗೆ ಅಲ್ಲ?
ಹೌದು.
ಏನ್ ಖತರ್ನಾಕ್ ಐತ್ರಿ ಅದು ಮುದುಕಿ. ಪಾ, ಮುಂಜಾನೆ ನೀವು ಆಫೀಸಿಗೆ ಹೋದ್ರಲ್ಲ, ಅವಾಗೇ ಬಂದ್ರಿ ಚಿಪ್ಸ್ ಖಾರ ತಗೊಂಡು ತಲಿ ತಿನ್ನಾಕ್ ಚಾಲು ಮಾಡ್ಬಿಟ್ಲರಿ. ಯಾವ ಊರ್ ನಿಂದು, ಏನ್ ಕಲ್ತಿ, ಏನ್ ಯಾ- ನಿಮ್ಮಪ್ಪ ಏನ್ ಕೆಲ್ಸ ಮಾಡ್ತಾರ, ಅವ್ರದ್ ಯಾವ ಊರು, ಎಷ್ಟು ಹೊಲ ಅದಾವ ನಿಮ್ಮವು, ನೀನ್ ಯಾಕೆ ಎಮ್ ಎಸ್ ಸಿ ಮಾಡ್ಕೊಳ್ಳಿಲ್ಲ, ಬಿ ಎ ಆದವನ್ ಯಾಕೆ ಮದ್ವಿ ಮಾಡ್ಕೊಂಡಿ? ಆ ನನ್ಗಂತೂ ಕಾಲೇಜ್ ಸೇರಿ ಈಗ ಹುಬ್ಳಿಗ್ ಹೋಗ್ಬೇಕಂತ ನಾನು ಹೋಗಿ ಕಾಲೇಜ್ ಸೇರಿ ಎಮ್ ಎಸ್ ಸಿ ಮಾಡ್ಬೇಕಂತ ಮಾಡಿ ನಾನ್ ಬರೋದ್ರಾಗ ನನ್ಗೊಂದ್ ಗಂಡು ನೋಡಿಟ್ಟಿರ್ತಾಳಂತ. ಹಾ, ಏನೇನೋ ಹೇಳ್ತಾಳ್ರಿಪ್ಪ ಕತಿ. ಆಕಿ ಐದ್ನೂರ್ ಎಕರೆ ಹೊಲ ಅದಂತ, ಅಷ್ಟು ಶ್ರೀಮಂತರು, ಮಗಳಿಗೆ ಅಲ್ಲಿ ಕೊಡ್ತೀನಿ, ಮಗಳ ಗಂಡ ಅಷ್ಟು ಶ್ರೀಮಂತ, ಫ್ರಾನ್ಸ್ಗೆ ಹೋಗಿದ್ರಂತ ಹನಿಮೂನ್ ಮಾಡ್ಕೊಳಕ. ನಾವ್ ಇಲ್ಲೇ ಊಟಿಗ್ ಹೋದ್ಲು ಅಂದ್ರ ಅಸಹ್ಯ ಮಾಡಿದ್ಲು. ಅಪ್ಪ, ನನಗಂತೂ ಸಾಕ್ ಸಾಕಾಗೋಯ್ತು. ಎಲ್ಲಾ ಹೇಳಿದ್ಲು ಕ- ಅಪ್ಪ, ಇಷ್ಟು ಸಾಕ್ ಸಾಕ್ ಮಾಡಿದ್ಲು. ಏನ್ ಮಾಡ್ಬೇಕಂದ್ರೆ ಯಾವಾಗ ಎದ್ದು ಹೋಗ್ತಾಳೋ, ನೀವ್ ಯಾವಾಗ ಬರ್ತೀರೋ ಅಂತ ಕಾಯಕತ್ತಿದ್ದೆ ನಾನು.
ಹಾ,
ಹಾ, ಏನೇನೋ ಕತೆ ಹೇಳ್ತಾಳ್ರಿ. ಹೆಂಗ ನೀವ್ ಹೇಳಿದ್ ಖರೇನೆ ಐತ ಆ ಮುದುಕಿ ಬಗ್ಗೆ. ನನಗಂತೂ ಎಲ್ಲಾ ಶೋರ್ ಅನಿಸ್ತಿ ಇವತ್ತು.
ನೀ ಹಗಲಲ್ಲೇ ಕೇಳ್ತಿರ್ತೀಯಲ್ಲ, ನನ್ನ ಮೊದಲನೇ ಹೆಂಡತಿ ಯಾಕೆ ಓಡಿ ಹೋದ್ಲು ಅಂತ.
ಹ್ಮ್.
ಇವತ್ತು ಹೇಳ್ತೀನಿ ಕೇಳು. ನನ್ನ ಮೊದಲನೇ ಹೆಂಡತಿ ಓಡಿ ಹೋಗಕ್ ಕಾರಣ ಈಕೆನ. ಆಕಿಗೂ ನಿನ್ನಂಗ ತಲೆಯಾಗ ತುಂಬಿ ಓಡಿಸಿದ್ದ ಈ ಮುದುಕಿ.
ಯಾಕ್ರಿ ಹಂಗ್ಯಾಕ್ ಮಾಡ್ತಾಳ ಮುದುಕಿ?
ಆ ಮುದುಕಿಗೆ ಮಲ್ಟಿಪಲ್ ಪರ್ಸನಾಲಿಟಿ ಡಿಸಾರ್ಡರ್ ಐತಿ, ಅದಕ್ಕ ಹಂಗ ಮಾಡ್ತಾಳ. ನಮಗೂ ಈ ವಿಷಯದ ಬಗ್ಗೆ ನಿಮ್ಮಕ್ಕ ಓಡ್ ಹೋಗಿ ಉರ್ಲ್ ಹಾಕೊಂಡ್ ಮ್ಯಾಲೆ ಗೊತ್ತಾತು.
ಹಾ, ಈ ಮಲ್ಟಿ ಪರ್ಸನಾಲಿಟಿ ಡಿಸಾರ್ಡರ್ ಅಂದ್ರ ಏನ್ರಿ?
ಆಪ್ತ ಮಿತ್ರ ಪಿಕ್ಚರ್ ನೋಡು, ಗೊತ್ತಾಕೈತೆ.
ಯಪ್ಪಾ, ಏನ್ರಿಪ್ಪ ಈ ಮುದುಕಿ, ಒಳ್ಳೆ ಹಾರರ್ ಫಿಲ್ಮ್ ಕತಿ ಕೇಳ್ದಂಗಾತು.
ನೋಡಿ, ಊಟ ಮಾಡಿ ಸಿನಿಮಾಕ್ ಹೋಗೋಣ. ಹ್ಮ್, ಬಾ.
ರಾರಾ.